ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನರಿಬುದ್ಧಿಯ Pakistan ವನ್ನು ನಂಬಿ ಭಾರತ ಯಾಮಾರಿದೆ. ಅಷ್ಟು ಮಾತ್ರ ಅಲ್ಲ, ಪ್ರತಿ ರಾಷ್ಟ್ರಗಳ ಸಂಘರ್ಷ ಆದಾಗ ಎಲ್ಲಾ ವಿಚಾರದಲ್ಲೂ ಕೂಡ ಮೂಗು ತೂರಿಸುವಂತಹ, ಮಧ್ಯಪ್ರವೇಶವನ್ನ ಮಾಡುವಂತಹ, ವಿಶ್ವದ ದೊಡ್ಡಣ್ಣನಂತೆ ವರ್ತಿಸುವಂತಹ ಅಮೆರಿಕವನ್ನ ನಂಬಿ ಕೂಡ ಭಾರತ ಇದೀಗ ಯಾಮಾರಿ ಹೋಗಿದೆ. ಏಕಪಕ್ಷೀಯವಾಗಿ ನಿರ್ಧಾರವನ್ನ ತೆಗೆದುಕೊಳ್ಳದೆ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿ ಅಥವಾ ಇನ್ನೊಬ್ಬರು ಹೇಳಿದಂತ ಮಾತನ್ನ ಕೇಳಿ ಇದೀಗ ಭಾರತ ಅನುಭವಿಸುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಈ ಮಾತನ್ನ ಹೇಳೋದಕ್ಕೆ ಕಾರಣ, Pakistan ಗೋಗರಿತು, ಅದಾದ ಬಳಿಕ ಅಮೆರಿಕ ಭಾರತಕ್ಕೆ ಸೂಚನೆಯನ್ನ ಕೊಡ್ತಾ ಇದ್ದ ಹಾಗೆ ಭಾರತ ಕದನ ವಿರಾಮಕ್ಕೆ ಒಪ್ಪಿಗೆಯನ್ನ ಸಲ್ಲಿಸಿ ಬಿಡ್ತು. ಭಾರತ ಹೋಗ್ತಿದ್ದಂತ ಫೋರ್ಸ್ ಅನ್ನ ಗಮನಿಸ್ತಾ ಇದ್ರೆ ಏನಾದ್ರೂ ಒಂದು ಆಗಬಹುದು ಅಂತ ಹೇಳಿ ಇಡೀ ದೇಶ ಕಾಯ್ತಾ ಇತ್ತು. ಆದರೆ ಎಲ್ಲವೂ ಉಲ್ಟಾ ಪಲ್ಟಾ ಎನ್ನುವಂತೆ ಬರೀ ಮೂರೇ ಮೂರು ದಿನಕ್ಕೆ ಭಾರತ ಕದನ ವಿರಾಮವನ್ನ ಅಧಿಕೃತವಾಗಿ ಘೋಷಣೆ ಮಾಡಿಬಿಡ್ತು. ಅದಾದ ಬಳಿಕ Pakistan ಸುಮ್ಮನೆ ಇರುತ್ತಾ ಇಲ್ಲ, ತನ್ನ ನರಿಬುದ್ಧಿಯನ್ನ ತಕ್ಷಣವೇ Pakistan ಪ್ರದರ್ಶನ ಮಾಡಿದೆ. ಹೆಚ್ಚು ಗಂಟೆ ಆಗಿಲ್ಲ, ಐದು ಗಂಟೆಗೆ ಕದನ ವಿರಾಮ ಘೋಷಣೆ ಆಗಿದ್ದು, ಆರು ಗಂಟೆಗೆ ಪ್ರೆಸ್ ಮೀಟ್ ಅನ್ನ ಮಾಡಿ ವಿದೇಶಾಂಗ ಕಾರ್ಯದರ್ಶಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿಯನ್ನ ಕೊಡ್ತಾರೆ. ಹೆಚ್ಚು ಕಡಿಮೆ ಒಂಬತ್ತು ಗಂಟೆಯ ಸುಮಾರಿಗೆ ಕದನ ವಿರಾಮ ಘೋಷಣೆ ಮಾಡಿ ಬರೀ ಮೂರೇ ಮೂರು ಗಂಟೆ ಆಗಿರುತ್ತೆ. ಒಂಬತ್ತು ಗಂಟೆಯ ಸುಮಾರಿಗೆ ಇಂಟರ್ನ್ಯಾಷನಲ್ ಬಾರ್ಡರ್ ನಲ್ಲಿ ಎಲ್ ಒ ಸಿ ಬಳಿ ಹೆಚ್ಚಿನ ಸಮಸ್ಯೆ ಆಗಿಲ್ಲ, ಆದ್ರೆ ಇಂಟರ್ನ್ಯಾಷನಲ್ ಬಾರ್ಡರ್ ಇದೆಯಲ್ಲ ಅಲ್ಲಿ ನಿರಂತರವಾಗಿ drone attack ಆಗಿದೆ.
Two, three.
ಗುಜರಾತ್ನ ಒಂದು ವಾಯುನೆಲೆಯನ್ನ ಗುರಿಯಾಗಿಸಿಕೊಂಡು ಕೂಡ ಡ್ರೋನ್ ದಾಳಿಯನ್ನ ಮಾಡಲಾಗಿದೆ. ಕೇವಲ ಅರವತ್ತು ನಿಮಿಷದಲ್ಲಿ ನೂರಕ್ಕೂ ಅಧಿಕ ಡ್ರೋನ್ ದಾಳಿ, ಶೆಲ್ಲಿಂಗ್ ಅನ್ನ ಅಟ್ಯಾಕ್ ಶೆಲ್ಲಿಂಗ್ ಅನ್ನ ಬಳಸಲಾಗಿದೆ. ಈ ರೀತಿಯಾಗಿ Pakistan ಭಾರತದ ಮೇಲೆ ಮತ್ತೊಮ್ಮೆ ತಾನು ಎಂಥ ನರಿಬುದ್ಧಿಯ ರಾಷ್ಟ್ರ ಅನ್ನೋದನ್ನ ತೋರಿಸಿಕೊಟ್ಟು ಬಿಟ್ಟಿದೆ. ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ತುಂಬಾ ಸ್ಟ್ರಾಂಗ್ ಆಗಿದ್ದ ಕಾರಣಕ್ಕಾಗಿ ಡ್ರೋನ್ಗಳು ಹೆಚ್ಚು ಒಳಗಡೆ ಬಂದಿಲ್ಲ ಅಥವಾ ಮಿಸೈಲ್ ಕೂಡ ಒಳಗಡೆ ಬರೋದಕ್ಕೆ ಅವಕಾಶ ಸಿಕ್ಕಿಲ್ಲ. ಭಾರತ ಅದೆಲ್ಲವನ್ನು ಕೂಡ ತಡೆಯುವಲ್ಲಿ ಯಶಸ್ವಿಯಾಗಿದೆ. ಆದರೆ Pakistan ದ ನರಿಬುದ್ಧಿಯನ್ನ ಗಮನಿಸಿ. ಒಂದು ಕಡೆಯಿಂದ ಇಷ್ಟು ಬಲಿಷ್ಠ ರಾಷ್ಟ್ರವಾಗಿರುವಂತ ಭಾರತಕ್ಕೆ ಯಾವುದರಲ್ಲೂ ಕೂಡ ಸರಿಸಾಟಿ ಅಲ್ಲ Pakistan. ಆದ್ರೆ ಇಂತಹ ಬಲಿಷ್ಠ ರಾಷ್ಟ್ರವಾಗಿರುವಂತಹ ಭಾರತವನ್ನ ದಿಕ್ಕು ತಪ್ಪಿಸಿ ಸ್ವಲ್ಪ ಭಾರತ ಆರಾಮ್ ಮೂಡ್ಗೆ ಹೋಗುವಂತೆ ಮಾಡಿ ಅದಾದ ಬಳಿಕ ಇದ್ದಕ್ಕಿದ್ದ ಹಾಗೆ ತನ್ನ ಕುತಂತ್ರ ಬುದ್ಧಿಯನ್ನು ಪ್ರದರ್ಶನ ಮಾಡಿದೆ. ಒಂದೆರಡು drone attack ಆಗಿದ್ರೆ, ಒಂದೆರಡು ಕಡೆಗಳಲ್ಲಿ ಶೆಲ್ಲಿಂಗ್ ಆಗಿದ್ರೆ ಅಂದ್ಕೊಳ್ಬಹುದಿತ್ತು ಏನೋ ಮಿಸ್ ಆಗಿದೆ ಅಥವಾ ಯಾವುದೋ ಒಂದು ಗೊಂದಲದಲ್ಲಿ ಈ ರೀತಿಯಾಗಿ ಆಗಿದೆ ಅಂತ. ಹಾಗಾಗಿಲ್ಲ, ಉದ್ದೇಶಪೂರ್ವಕವಾಗಿ ಭಾರತದ ಮೇಲೆ drone attack ಅನ್ನ, ಶೆಲ್ಲಿಂಗ್ ಅನ್ನ, ಕ್ಷಿಪಣಿ ದಾಳಿಯನ್ನ ಮಾಡಲಾಗಿದೆ. ಭಾರತ ಇದೆಲ್ಲವನ್ನು ಕೂಡ ಹೊಡೆದುರುಳಿಸಿದೆ. ಅಂತಿಮವಾಗಿ ಇದೇ ಸಮ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿದೇಶಾಂಗ ಕಾರ್ಯದರ್ಶಿ ಕೂಡ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ.
ದಿಢೀರಂತ ಹನ್ನೊಂದು ಗಂಟೆ ಸುಮಾರಿಗೆ ಪ್ರೆಸ್ ಮೀಟ್ ಅನ್ನ ಮಾಡಿದ್ರು. ಹೌದು, ಭಾರತದ ಕಡೆಯಿಂದ, Pakistan ದ ಕಡೆಯಿಂದ ಕದನ ವಿರಾಮ ಉಲ್ಲಂಘನೆ ಆಗಿದೆ, ನಾವು ಇದನ್ನ ಸಹಿಸೋದಿಕ್ಕೆ ರೆಡಿ ಇಲ್ಲ, ನಾವು ಸೇನೆಗೆ ಸಂಪೂರ್ಣ ಅಧಿಕಾರವನ್ನ ಕೊಟ್ಟಿದ್ದೇವೆ, ಸೇನೆ ಅದರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳುತ್ತೆ, ಜೊತೆಗೆ Pakistan ಕೂಡ ಈ ವಿಚಾರವನ್ನು ತುಂಬಾ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕು, ಇಲ್ಲ ಅಂತಾದ್ರೆ ನಾವು ಮುಂದಿನ ಹೆಜ್ಜೆಯನ್ನು ಇಡ್ತೀವಿ ಎನ್ನುವಂತ ಮಾತನ್ನ ಭಾರತ ಹೇಳಿದೆ. ಅದೇನೇ ಈಗ ಸ್ಪಷ್ಟನೆ ಕೊಟ್ಟರೂ ಕೂಡ ಭಾರತ ಯಾಮಾರಿದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಹಿಂದಿನಿಂದಲೂ ಕೂಡ ಭಾರತ ಯಾಮಾರ್ಕೊಂಡು ಬಂದಿತ್ತು. ಸಾವಿರದ ಒಂಬೈನೂರ ನಲವತ್ತ ಏಳರಿಂದಲೂ ಕೂಡ ಈ ಕಾರ್ಗಿಲ್ ವಾರ ಆಗುವವರೆಗೂ ಕೂಡ, ಅದಾದ ಬಳಿಕವೂ ಕೂಡ Pakistan ದ ವಿಚಾರದಲ್ಲಿ ಭಾರತ ಯಾಮಾರ್ತಾನೆ ಇದೆ. ಈ ಬಾರಿ ಯಾಮಾರೋದಕ್ಕೆ ಚಾನ್ಸೇ ಇಲ್ಲ ಎನ್ನುವ ರೀತಿಯಲ್ಲಿ ವಿಶ್ಲೇಷಣೆ, ವ್ಯಾಖ್ಯಾನ ಎಲ್ಲವೂ ಕೂಡ ನಡೀತಾ ಇತ್ತು. ಆದರೆ ಎಲ್ಲವೂ ಉಲ್ಟಾ ಪಲ್ಟಾ ಆಗುವ ರೀತಿಯಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಭಾರತ ಇದೀಗ ಮೂರ್ಖರಾಗುವಂತ ಪರಿಸ್ಥಿತಿಯನ್ನ ಎದುರಿಸಿ ಬಿಡ್ತು. ಯಾವ ಕಾರಣಕ್ಕಾಗಿ ಇಂಥ ಒಂದು ನಿರ್ಧಾರವನ್ನ ತೆಗೆದುಕೊಂಡ್ರು ಅಂತ ಯಾರಿಗೂ ಕೂಡ ಈ ಸಂದರ್ಭದಲ್ಲಿ ವಿಶ್ಲೇಷಣೆಯನ್ನ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕೇವಲ drone attack ಮಾತ್ರ ಅಲ್ಲ, ಈಗ ಮತ್ತೊಂದು ಮಾಹಿತಿಯು ಕೂಡ ಸಿಗ್ತಾ ಇದೆ. ನಾರ್ಗೋಟ್ ಬಳಿಯಲ್ಲಿ ಉಗ್ರರನ್ನ ಭಾರತದ ಒಳಗಡೆ ನುಸುಳಿಸೋದಿಕ್ಕೆ ಪ್ರಯತ್ನವನ್ನ ಪಟ್ಟಿದೆ ಪಾಕ್ನ ಸೇನೆ. ನಾಲ್ಕು ಮಂದಿ ಭಾರತೀಯ ಯೋಧರ ಸಮವಸ್ತ್ರದಲ್ಲೇ ಎಂಟ್ರಿ ಕೊಟ್ಟು ದಾಳಿ ಮಾಡಿದ್ದಾರೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಆದ್ರೆ ಕನ್ಫರ್ಮ್ ಆಗಿಲ್ಲ. ವಿದೇಶಾಂಗ ಕಾರ್ಯದರ್ಶಿ ಪ್ರೆಸ್ ಮೀಟ್ ಅನ್ನ ಮಾಡಿದಾಗ ಆ ವಿಚಾರವನ್ನ ಪ್ರಸ್ತಾಪ ಮಾಡಿಲ್ಲ. ಆದ್ರೆ ಅಂಥದ್ದೊಂದು ಮಾಹಿತಿ ಬರ್ತಾ ಇದೆ. ಬಿ ಎಸ್ ಎಫ್ ಯೋಧರೊಬ್ಬರು ಹುತಾತ್ಮರಾಗಿದ್ದಾರೆ, ಇಬ್ಬರಿಗೆ ಗಾಯ ಆಗಿದೆ. ಅದು Pakistan ದ ಸೇನೆಯಿಂದ ಆದಂತ ದಾಳಿಗೆ ಹುತಾತ್ಮರಾದ್ರ ಅಥವಾ ಉಗ್ರರ ದಾಳಿಯಿಂದ ಹುತಾತ್ಮರಾದ್ರ ಆ ವಿಚಾರಕ್ಕೆ ಸಂಬಂಧಪಟ್ಟಾಗ ಇನ್ನಷ್ಟು ಕ್ಲಾರಿಟಿ ಸಿಗಬೇಕಿದೆ. ಉಗ್ರರ ದಾಳಿ ಆಯಿತು ಅಂದ್ರೆ ಇದು ತುಂಬಾ ಸೀರಿಯಸ್ ಮ್ಯಾಟರ್ ಆಗುತ್ತೆ. ಯಾಕಂದ್ರೆ pahalgam ದಾಳಿ ಆಗಿ ಸ್ವಲ್ಪ ದಿನಗಳಲ್ಲೇ ಮತ್ತೊಮ್ಮೆ ಉಗ್ರರು ಅಟ್ಯಾಕ್ ಮಾಡ್ತಾರೆ ಅಂದ್ರೆ ಏನರ್ಥ ಇದು? ಒಂದು ಕಡೆಯಿಂದ pahalgam ದಾಳಿ ಮಾಡಿದಂತ ಆ ರಣರಾಕ್ಷಸರು ಇನ್ನೂ ಕೂಡ ಸಿಕ್ಕಿಲ್ಲ, ಎಲ್ಲಿದ್ದಾರೆ ಏನು ಎತ್ತ ಯಾವ ಸುಳಿವು ಕೂಡ ಇಲ್ಲ. ಮತ್ತೊಮ್ಮೆ ಉಗ್ರರ ದಾಳಿ ಆಗುತ್ತೆ, ಭಾರತ ಗಡಿಯನ್ನ ನುಸುಳೋದಕ್ಕೆ ಪ್ರಯತ್ನವನ್ನ ಪಡ್ತಾರೆ ಅಂದ್ರೆ ಏನರ್ಥ ಇದು? ಸಹಜವಾಗಿ ಎಲ್ಲರಲ್ಲೂ ಕೂಡ ಮೂಡುವಂತ ಪ್ರಶ್ನೆ. ಒಂದು ವೇಳೆ ಇದು ಈ ಕ್ಷಣದ ಅಪ್ಡೇಟ್. ಹಾಗೆ ಇನ್ನೊಂದು ಮಾಹಿತಿಯು ಕೂಡ ಬರ್ತಾ ಇದೆ. Pakistan ದಲ್ಲಿ ಕದನ ವಿರಾಮಕ್ಕೆ ಒತ್ತಾಯಿಸಿದ್ದು ಅಲ್ಲಿನ ಪ್ರಧಾನಿ ಶೆಹಬಾಜ್ ಶರೀಫ್, ಅಮೆರಿಕದ ಜೊತೆಗೆ ಮಾತಾಡಿದ್ದು ಕೂಡ ಶರೀಫ್. ಆದರೆ ಅಲ್ಲಿರುವಂತ ಆರ್ಮಿಗೆ, ಸೇನೆಗೆ, ಮುನೀರ್ಗೆ ಕದನ ವಿರಾಮವನ್ನ ಘೋಷಣೆ ಮಾಡೋದು ಇಷ್ಟ ಇರಲಿಲ್ಲ ಎನ್ನುವಂತ ಮಾಹಿತಿ ಬರ್ತಾ ಇದೆ. ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಸರ್ಕಾರದ ಕೈಯಲ್ಲಿ ಅಲ್ಲಿ ಸೇನೆ ಇಲ್ಲ, ಸೇನೆಯ ಕೈಯಲ್ಲಿ ಸರ್ಕಾರ ಇದೆ. ಸೇನೆ ಏನು ಬೇಕಾದ್ರೂ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ. pahalgam ದಾಳಿಗೆ ಮೊದಲು ಸ್ಕೆಚ್ ಹಾಕಿದ್ದು ಕೂಡ ಅಲ್ಲಿಯ ಸೇನಾ ಮುಖ್ಯಸ್ಥ ಆಗಿರುವಂತ ಮುನೀರ್. ಅದಾದ ಬಳಿಕ ಭಾರತ ಮೇಲೆ drone attack ಆಗೋದಕ್ಕೆ ಮತ್ತೊಂದು ಮಗದೊಂದು ಎಲ್ಲದಕ್ಕೂ ಕೂಡ ಕಾರಣ ಮುನೀರ್. ಈಗ ಅದೇ ಮುನೀರ್ ಪ್ರಧಾನಿಯ ಮಾತನ್ನ ಕೇಳ್ತಾ ಇಲ್ಲ. ಪ್ರಧಾನಿ ಕದನ ವಿರಾಮ ಘೋಷಣೆಗೆ ಒಪ್ಪಿಗೆಯನ್ನು ಸೂಚಿಸಿದ್ರೆ ಮುನೀರ್ ಮಾತ್ರ ಅದನ್ನ ಉಲ್ಲಂಘಿಸುವ ರೀತಿಯಲ್ಲಿ ಹೋಗ್ತಿದ್ದಾನೆ ಎನ್ನುವ ರೀತಿಯಲ್ಲಿ ಮಾಹಿತಿ ಸಿಗ್ತಾ ಇದೆ. ಅದೇನೇ ಆದ್ರೂ ಕೂಡ ಅವರ ಆಂತರಿಕ ಸಂಘರ್ಷ ಅಥವಾ ಆಂತರಿಕವಾಗಿರುವಂತ ವಿಚಾರ. ಅವರೆಲ್ಲರೂ ಕೂಡ ಸೇರ್ಕೊಂಡು ಭಾರತವನ್ನ ಯಾಮಾರಿಸಿದ್ರಲ್ಲಿ, ಮೂರ್ಖರನ್ನಾಗಿ ಮಾಡಿದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಯಾಕಿಂತ ನಿರ್ಧಾರವನ್ನ ತೆಗೆದುಕೊಂಡ್ರು ಅನ್ನೋದು ಒಂದು ಕೂಡ ಅರ್ಥ ಆಗ್ತಾ ಇಲ್ಲ. ಪಿಒಕೆ ವಿಚಾರದಲ್ಲಿ ಗಟ್ಟಿ ನಿರ್ಧಾರವನ್ನ ತೆಗೆದುಕೊಳ್ಳೋಕೆ ಒಂದು ಒಳ್ಳೆ ಅವಕಾಶ ಇತ್ತು. Pakistan ವನ್ನ ಇಡೀ ಜಗತ್ತಿನ ಮುಂದೆ ಬೆತ್ತಲು ಮಾಡೋದಕ್ಕೆ ಒಂದು ಒಳ್ಳೆ ಅವಕಾಶ ಇತ್ತು. Pakistan ಉಗ್ರಗಾಮಿಗಳ ತವರೂರು ಅಂತ ಹೇಳಿ ಇಡೀ ಜಗತ್ತಿಗೆ ಸಾರಿ ಸಾರಿ ಹೇಳಬಹುದಿತ್ತು. ಈ ಹಿಂದೆ ಭಾರತದಲ್ಲಿ ಸಾಕಷ್ಟು ಅಟ್ಯಾಕ್ಗಳಾಗಿತ್ತಲ್ಲ, ಮಾಸ್ಟರ್ ಮೈಂಡ್ಗಳು, ಅವರನ್ನ ಭಾರತಕ್ಕೆ ಒಪ್ಪಿಸುವಂತೆ ಏನಾದ್ರೂ ಹೇಳಿ ಕದನ ವಿರಾಮ ಘೋಷಣೆ ಮಾಡಿದ್ರು ಒಂದು ಅರ್ಥ ಇರ್ತಾ ಇತ್ತು. ನೀವಿನ್ನು ಮುಂದೆ ಟೆರರಿಸ್ಟ್ಗಳಿಗೆ ಅವಕಾಶ ಕೊಡೋದಿಲ್ಲ ಅಥವಾ ಅವರ ನೆಲೆಯನ್ನು ಧ್ವಂಸಗೊಳಿಸ್ತೀವಿ, ಅವ್ರಿಗೆ ಯಾವುದೇ ಕಾರಣಕ್ಕೆ ಆಶ್ರಯ ಕೊಡೋದಿಲ್ಲ, ಇಂಥದ್ದೆಲ್ಲವನ್ನೂ ಕೂಡ ಹೇಳಿ ಏನಾದ್ರೂ ಕದನ ವಿರಾಮಕ್ಕೆ ಭಾರತ ಒಪ್ಪಿಗೆ ಸೂಚಿಸಿದ್ರೆ ಅರ್ಥ ಇತ್ತು. ಆದ್ರೆ ಅಂಥದ್ದೇನೂ ಕೂಡ ಆಗಿಲ್ಲ. ಇಲ್ಲಿಯವರೆಗೆ ಅದಕ್ಕೆ ಸಂಬಂಧಪಟ್ಟಾಗ ಯಾವುದೇ ಮಾಹಿತಿಯೂ ಕೂಡ ಬರ್ತಾ ಇಲ್ಲ. ಷರತ್ತುಗಳಿದೆಯಂತೆ, ಆದ್ರೆ ಏನೇನು ಅನ್ನೋದು ಕೂಡ ಗೊತ್ತಾಗಿಲ್ಲ ಅಥವಾ ಜನತೆಗೆ, ದೇಶದ ಜನ ಜನತೆಗೂ ಕೂಡ ತಿಳಿಸುವಂತ ಕೆಲಸವನ್ನ ಮಾಡಿಲ್ಲ. ಅದ್ಯಾವುದನ್ನು ಕೂಡ ಮಾಡದೆ ಏಕಾಏಕಿಯಾಗಿ ಕದನ ವಿರಾಮ ಘೋಷಣೆ, ಅದಕ್ಕೆ ಭಾರತ ಒಪ್ಪಿಗೆ ಸೂಚಿಸುತ್ತೆ ಅಂದ್ರೆ ಏನರ್ಥ ಇದು? ಅಮೆರಿಕ ಹೇಳ್ತು ಎನ್ನುವ ಕಾರಣಕ್ಕೆ ಭಾರತ ಈ ಮಾತನ್ನ ಕೇಳಬೇಕು ಅಂತಾದ್ರೆ ಭಾರತ ಹಿಂದಿನಂತೆಯೇ ಇದೆ. ಬದಲಾದ ಭಾರತ, ಭಾರತ ಹಾಗಾಗಿದೆ ಹೀಗಾಗಿದೆ ಎನ್ನುವಂಥ ಮಾತನ್ನು ಹೇಳ್ತೀವಲ್ಲ, ಯಾವುದು ಕೂಡ ಆದ ಹಾಗೆ ಕಾಣಿಸ್ತಾ ಇಲ್ಲ. ಈಗಲೂ ಕೂಡ ಏಕಪಕ್ಷೀಯವಾಗಿ ನಿರ್ಧಾರ ಇಲ್ಲ. ಡೊನಾಲ್ಡ್ ಟ್ರಂಪ್ ಹೇಳಿದ್ರು, ನಾವು ಮಾತು ಕೇಳಿದ್ವಿ, ಕದನ ವಿರಾಮಕ್ಕೆ ಒಪ್ಪಿಗೆಯನ್ನು ಸೂಚಿಸಿಬಿಟ್ವಿ. pahalgam ನಲ್ಲಿ ಇಪ್ಪತ್ತಾರು ಅಮಾಯಕರು ಬಲಿಯಾದ್ರು. ಅದಾದ ಬಳಿಕ ಗಡಿಯಲ್ಲಿ ಅಪ್ರಚೋದಿತ ಗುಂಡಿನ ದಾಳಿಗೆ ಹದಿನೇಳು ಜನ ಬಲಿಯಾದ್ರಲ್ಲ, ಅವರ ಪ್ರಾಣಕ್ಕೆ ಬೆಲೆ ಇಲ್ವಾ ಹಾಗಾದ್ರೆ? pahalgam ದಾಳಿಯಲ್ಲಿ ಇಪ್ಪತ್ತಾರು ಮಂದಿ ಬಲಿಯಾದ್ರಲ್ಲ, ಅವರಿಗೂ ಈ ಹದಿನೆಂಟು ಜನರಿಗೂ ಯಾವುದೇ ವ್ಯತ್ಯಾಸ ಇಲ್ಲ. ಅವರು ಪ್ರವಾಸಕ್ಕಂತ ಹೋದವರು, ಇವರು ಸ್ಥಳೀಯರು, ಅಲ್ಲೇ ವಾಸ ಇದ್ದಂಥವರು. ಒಟ್ಟಾರೆಯಾಗಿ ಎರಡೂ ಜೀವ, ಎರಡೂ ಕಡೆಯವರು ಕೂಡ ಭಾರತೀಯರೇ. ಆ ಇಪ್ಪತ್ತಾರು ಮಂದಿ ಅಮಾಯಕರು ಪ್ರಾಣವನ್ನ ಕಳ್ಕೊಂಡಿದ್ದಕ್ಕೆ ಭಯೋತ್ಪಾದಕರ ನೆಲೆಯನ್ನ ಗುರುತಿಸಿ ದಾಳಿ ಮಾಡಿ ನೂರು ಉಗ್ರ ರುಂಡವನ್ನ ಚೆಂಡಾಡಿ ಪ್ರತೀಕಾರವನ್ನ ತೀರಿಸ್ಕೊಂಡ್ರಿ. ಈಗ Pakistan ಸೇನೆ ಹದಿನೆಂಟು ನಾಗರಿಕರನ್ನ ಬಲಿ ತೆಗೆದುಕೊಂಡಿದೆಯಲ್ಲ, ಅದಕ್ಕೇನು ಪ್ರತೀಕಾರ ಹಾಗಾದ್ರೆ? ಅದಕ್ಕೇನೂ ಪ್ರತೀಕಾರ ತೀರಿಸಿಕೊಳ್ಳದೆ ಕದನ ವಿರಾಮವನ್ನು ಘೋಷಣೆ ಮಾಡಿಬಿಟ್ರೆ ಅಥವಾ ಕದನ ವಿರಾಮಕ್ಕೆ ಒಪ್ಪಿಗೆಯನ್ನು ಸೂಚಿಸಿಬಿಟ್ರೆ Pakistan ಕ್ಕೆ ಭಾರತದ ಮೇಲೆ ಎಲ್ಲ ಭಯ ಹುಟ್ಟುತ್ತೆ. ಒಂದು ನಾಲ್ಕೈದು ಏರ್ ಬೇಸ್ಗಳನ್ನ ಧ್ವಂಸ ಮಾಡಿದ್ವಿ, ಹೌದು. ಒಂದಷ್ಟು ಕಡೆಗಳಲ್ಲಿ drone attack ಆಯ್ತು, ಹೌದು. ಆದ್ರೆ ಹೋದಂತ ಜೀವ ಇದೆಯಲ್ಲ, ಅದಕ್ಕೆ ಆ ಪ್ರತೀಕಾರ ಸಾಲದು. Pakistan ಕ್ಕೆ ಈ ಬಾರಿಯಾದ್ರೂ ಬುದ್ಧಿ ಕಲಿಸಲೇಬೇಕಿತ್ತು, ಅಂಥದ್ದೊಂದು ಅವಕಾಶ ಇತ್ತು. ಅದೇ ಮಾತನ್ನ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ಯಾವ ಕಾರಣಕ್ಕಾಗಿ ಇಂಥ ನಿರ್ಧಾರವನ್ನ ತೆಗೆದುಕೊಂಡ್ರೋ, ಯಾವ ಕಾರಣಕ್ಕಾಗಿ Pakistan ವನ್ನ ಇಷ್ಟು ಸುಲಭವಾಗಿ ನಂಬಿದ್ರೋ, ಯಾವ ಕಾರಣಕ್ಕಾಗಿ ಇಷ್ಟು ಆರಾಮಾಗಿ ಯಾಮಾರಿ ಬಿಟ್ರೋ ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ಬಂಧುಗಳೇ, ಇನ್ನೇನು ಸ್ವಲ್ಪ ಹೊತ್ತಿಗೆ Pakistan ದ ಪ್ರಧಾನಿಯ ಸುದ್ದಿಗೋಷ್ಠಿ ಕೂಡ ಇದೆಯಂತೆ, ಏನು ಅಂತ ಗಮನಿಸೋಣ. ಆ ಮನುಷ್ಯ ಏನು ಹೇಳ್ಬೋದು, ತನ್ನನ್ನು ತಾನು ಸಮರ್ಥನೆ ಮಾಡ್ಕೊಳ್ಳೋಕೆ ಏನಾದರೂ ಪ್ರಯತ್ನವನ್ನ ಪಡಬಹುದಾ ಏನು ಅದನ್ನು ಕಾದು ನೋಡೋಣ. ಹಾಗೆ ಭಾರತ ಇಲ್ಲಿ Pakistan ವನ್ನ ನಂಬಿ ಮೋಸ ಹೋಗಿದ್ದು ಮಾತ್ರ ಅಲ್ಲ, ಕುತಂತ್ರಿ ರಾಷ್ಟ್ರ ಅಮೆರಿಕ ಗೊತ್ತಿಲ್ಲದಂತೆ ಕುತಂತ್ರಿ ಆಟವನ್ನ ಆಡುತ್ತೆ ಅಥವಾ ನಸುಗುಣ್ಣಿ ಆಟವನ್ನ ಆಡುತ್ತೆ. ಅದನ್ನು ನಂಬಿ ಕೂಡ ಭಾರತ ಇಲ್ಲಿ ಒಂದು ಹಂತಕ್ಕೆ ನಂಬಿ ಮೂರ್ಖ ಆಗ್ಬಿಡ್ತು ಭಾರತ. ಅಮೆರಿಕ ಆಡೋದು ಇದೇ ರೀತಿಯಾದಂಥ ಆಟ. ಈಗ ಅಮೆರಿಕ ಬಹಳ ಸ್ಪಷ್ಟವಾಗಿ ಹೇಳಿತ್ತು, ಡೊನಾಲ್ಡ್ ಟ್ರಂಪ್ ನಾವೇ ಮಧ್ಯಸ್ಥಿಕೆಯನ್ನು ವಹಿಸಿದ್ವಿ ಅಂತ ಹೇಳಿ ಇಡೀ ಜಗತ್ತಿಗೆ ತೋರಿಸಿಕೊಳ್ಳುವಂತ ಕೆಲಸವನ್ನ ಮಾಡಿದ್ರು ಟ್ವೀಟ್ ಮಾಡುವ ಮೂಲಕ. ಇದೀಗ Pakistan ಕದನ ವಿರಾಮವನ್ನು ಉಲ್ಲಂಘನೆ ಮಾಡಿದೆಯಲ್ಲ, ಅದರ ಜವಾಬ್ದಾರಿಯನ್ನ ಡೊನಾಲ್ಡ್ ಟ್ರಂಪೇ ತೆಗೆದುಕೊಳ್ಬೇಕಾಗತ್ತೆ. ಈ ಹಿಂದೆ ಡೊನಾಲ್ಡ್ ಟ್ರಂಪ್ ಮಾತುಗಳೇನು, ನಾನು ಅಧಿಕಾರಕ್ಕೆ ಬಂದ್ರೆ ರಷ್ಯಾ ಹಾಗೆ ಉಕ್ರೇನ್ ಯುದ್ಧವನ್ನ ನಿಲ್ಲಿಸಿಬಿಡ್ತೀನಿ ಒಂದೇ ಗಂಟೆಯಲ್ಲಿ, ಇಸ್ರೇಲ್ ಹಮಾಸ್ ನಡುವಿನ ಯುದ್ಧವನ್ನ ನಿಲ್ಲಿಸಿಬಿಡ್ತೀನಿ, ಯಾವುದು ಮಾಡಕ್ ಸಾಧ್ಯ ಆಗಿಲ್ಲ. ಕೊನೆಗೆ ಭಾರತ Pakistan ನಡುವೆ ಸಂಘರ್ಷ ನಡೆಯುವಾಗ ಅಲ್ಲೂ ಬಂದು ಮೂಗು ತೂರಿಸಿದ್ದು, ಭಾರತವನ್ನ ಯಾಮರಿಸಿದ್ದು. ಈಗ I M F ನಲ್ಲಿ Pakistan ಕ್ಕೆ ಎಂಟೂವರೆ ಸಾವಿರ ಕೋಟಿ ಸಾಲ ಸಿಕ್ತಲ್ಲ, ಅದಕ್ಕೆ ಕಾರಣವೂ ಕೂಡ ಅಮೆರಿಕ. ಯಾಕಂದ್ರೆ ಆ ರಾಷ್ಟ್ರಗಳ ಒಪ್ಪಿಗೆ ಬೇಕಾಗತ್ತೆ ಅಥವಾ ವೋಟಿಂಗ್ ಬೇಕಾಗತ್ತೆ. ಅಮೆರಿಕಾಗೆ sixteen point five percent voting capacity ಇದೆ, ಅವರ ಎಕಾನಮಿ ಚೆನ್ನಾಗಿರುವ ಕಾರಣಕ್ಕಾಗಿ. ಇನ್ನು ಜಪಾನ್, ಚೀನಾದಂಥವರಿಗೆ ಆರ್ ಆರು ಪರ್ಸೆಂಟ್ ಇದೆ, ಭಾರತಕ್ಕೆ ಎರಡು ಪಾಯಿಂಟ್ ಏಳು ಐದು ಪರ್ಸೆಂಟ್ ಇದೆ. ಈಗ ಅಮೆರಿಕ ಹೈಯೆಸ್ಟ್ ವೋಟಿಂಗ್ ಪವರ್ ಇದೆಯಲ್ಲ, ಆ ರಾಷ್ಟ್ರದ ವೋಟಿಂಗ್ ಇಲ್ಲದೆ ಸಾಲ ಸಿಗೋಕೆ ಸಾಧ್ಯವೇ ಇಲ್ಲ. ಅಂದ್ರೆ ಅಮೆರಿಕ ಒಂದು ರೀತಿಯಲ್ಲಿ ಮಗುನು ಚೂಟಿ ತೊಟ್ಲು ತೂಗೋದಂತೀವಲ್ಲ, ಆ ರೀತಿಯಾಗಿ ನಾಟಕ ಆಡ್ತಾ ಇದೆ. ಭಾರತ ಅವರ ನಂಬಿ ಯಾಮಾರಿ ಬಿಡ್ತು. ಬಂಧುಗಳೇ, ಏನಿಸ್ತಾ ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.